ಈಗ ಈಶ್ವರ ಆನೆ ಬಗ್ಗೆ ಹೇಳಬೇಕು ಅಂದರೆ ಎರಡು ಸಾವಿರದ ಹದಿಮೂರಲ್ಲಿ ನಮ್ಮ ಹಾಸನ ಭಾಗದಲ್ಲಿ ಕ್ಯಾಪ್ಚರ್ ಆದಂಥ ಆನೆ. ಮತ್ತು ಈಗ ಇವನಿಗೆ ನಲವತ್ತೈದು ವರ್ಷ, ಸುಮಾರು ಕಾರ್ಯಾಚರಣೆಯಲ್ಲೂ ಕೂಡ ಭಾಗಿಯಾಗಿದ್ದಾನೆ. ಮತ್ತು ಒಂದು ವರ್ಷ ದಸರಾದಲ್ಲಿ ಕೂಡ ಭಾಗಿಯಾಗಿದ್ದಾನೆ. ಇಲ್ಲಿ ನಮ್ಮ ಕಾವಾಡಿ ಭರತ್ ಅವ್ರನ್ನ ಕೇಳಿದಾಗ ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರು ವರ್ಷ ದಸರಾದಲ್ಲಿ ಭಾಗಿಯಾಗಿ ಕೆಲಸ ಮಾಡಿದ್ದಾನೆ. ಅಂದರೆ ಸುಮಾರು ಒಂದು ನೈಂಟಿ ನೈನಿಂದ ಕೆ ದಸರಾದಲ್ಲಿ ಭಾಗವಹಿಸಿದ್ದಾನಂತೆ. ಅಂದರೆ ಆಗೆಲ್ಲ ವಾದ್ಯಗಳು ಎಳಿತಿದ್ರಲ್ಲ, ಆಗೆಲ್ಲ ಪಟ್ಟದಾನೆಯಾಗಿ ಕೆಲಸ ಮಾಡಿದ್ದಾನೆ. ನೋಡಿ, ನಮ್ಮ ಲಕ್ಷ್ಮಣ ಆನೆಗೆ ಮುದ್ದೆ ತಿನ್ಸೋಕೆ ಬಂದಿದ್ದಾರೆ. ಸೇಮು ಹೆಚ್ಚು ಕಮ್ಮಿ ಒಂದು ಮಾಸ್ತಿ ಆನೆ ಎರಡು ಹೆಚ್ಚು ಕಮ್ಮಿ ಒಂದೇ ಏಜ್. ಅದಕ್ಕೂ ಒಂದೊಂದು ಇಪ್ಪತ್ತ್ಮೂರು ವರ್ಷ ಆಗಿದೆ, ಇಪ್ಪತ್ತೊಂದು ವರ್ಷ ಇದಕ್ಕೆ.
इसका नाम क्या है?
ಕರ್ಣ.
हाँ?
ಕರ್ಣ ಕರ್ಣ.
ಕರ್ಣ.
ಕರ್ಣ ಮಹಾಭಾರತ ಕರ್ಣ.
ಕಳ್ಳ ಅಲ್ಲ.
ಕರ್ಣ ಕರ್ಣ ಕರ್ಣ.
ಏನ್ ಹೆಸರು ಕೇಳ್ತಾ ಇದ್ದೆ, ಹೇಳಿ ಹೇಳಿ.
அங்க ஒருத்தன் இருக்கான், அவன் வரவே இல்ல.
ನೋಡಿ, ಆವಾಗಲೇ ಏಕದಂತನ ಕ್ಯಾಂಪ್ಗೆ ಕರ್ಕೊಂಡು ಬಂದಿರಲಿಲ್ಲ. ಎಲ್ಲ ಪ್ರತಿಯೊಂದು ಆನೆಗಳು ಸ್ನಾನ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ಬೇಕಾದ್ರೆ ಈಗ ಅದಕ್ಕೆ ಸ್ನಾನ ಮಾಡಿಸ್ಬೇಕು ಅಂತ ಕರ್ಕೊಂಡು ಬರ್ತಾ ಇದ್ದಾರೆ ಏಕದಂತನ. ಇದನ್ನು ಇಲ್ಲಿ ಜನರ ಹತ್ರ ಬಿಡೋದಿಲ್ಲ, ಕಾರಣ ಗೊತ್ತಲ್ವ, ಆಗಲೇ ಹೇಳಿದ್ದೆ ಮದ ಬಂದಿದೆ ಅಂತ. ಸೊ ನಿಮ್ಗೆ ತೋರಿಸ್ತೀನಿ ನೋಡಿ, ಮದ ಎಲ್ಲಿವರೆಗೂ ಹರಿದಿದೆ ಅಂದರೆ ಅವನಿಗೆ ಫುಲ್ಲು ಕೆನ್ನೆಯಿಂದ ಕೆಳಗೆ ಪೂರ್ತಿ ಇಳಿದಿದೆ ಅಂದರೆ ಎಷ್ಟು ಮದ ಇರಬೇಕು ಅಂತ ಲೆಕ್ಕ ಹಾಕೊಳ್ಳಿ ಆನೆಗೆ. ನೋಡಿ, ಅವ್ನಿಗೆ ಇನ್ನೊಂದು ಏನು ಅಂದರೆ ಏಕದಂತ ಆನೆಗೆ ಕಣ್ಣು ಕಾಣೋದಿಲ್ಲ. ವೆಂಕಟೇಶಣ್ಣವ್ರು ಕೂಡ ಬಂದರು, ಏಕದಂತ ಮಾವುತರು. ಮತ್ತು ಇದಕ್ಕೆ ಪೂರ್ತಿ ಕಣ್ಣಾಗಿರೋದು ನಮ್ಮ ವೆಂಕಟೇಶಣ್ಣ ಅಂತಲೇ ಹೇಳ್ಬೋದು. ಅದಕ್ಕೆ ಕಣ್ಣು ಕಾಣದಿರೋ ಕಾರಣ ಅದರ ಕಣ್ಣಾಗಿ ಈಗ ವೆಂಕಟೇಶಣ್ಣವ್ರು ನೋಡ್ಕೊಳ್ತಾ ಇದ್ದಾರೆ ಆರು ತಿಂಗಳಿಂದ. ಇವರು ಸಕ್ಕರೆ ಬೈಲಲ್ಲಿ ಕೆಲಸ ಮಾಡ್ತಾ ಇದ್ದಿದ್ದು ಫಸ್ಟು. ನೋಡಿ, ಅರವತ್ತೈದು ವರ್ಷ ಆಗಿರುವಂಥ ನಮ್ಮ ಏಕದಂತ ಆನೆಗೆ ಎರಡು ಕಣ್ಣು ಕಾಣೋದಿಲ್ಲ. ಹಿಂದೆ ಇದ್ರ ಮಾವುತರ ಹೆಸರು ಏನಾಯ್ತಿದ್ದು? ಯಾರು? ನಾಗರಾಜ?
ಹಾಂ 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 ತುಂಬ ಸಿಕ್ಕಾಪಟ್ಟೆ ಕೆಳಗಂಟ ಬಂದಿದ್ದಲ್ಲಣ್ಣ. ಎಷ್ಟು ತಿಂಗಳ ಸ್ಟಾರ್ಟ್ ಆಗಿ? ಎರಡೂವರೆ ತಿಂಗಳು. ನೋಡಿ ಎಷ್ಟು ಪ್ರೀತಿಯಿಂದ ನೋಡ್ಕೊಳ್ತಾರೆ ಅಂದರೆ ಮಾವುತರುಗಳು ತನ್ನ ಮಕ್ಳಿಗಿಂತ ಹೆಚ್ಚಾಗಿ ನೋಡ್ಕೋತಾರೆ ಅಂತಲೇ ನೋಡಿ ಇದೇ ಇದೇ ಕಾರಣ. ನೋಡಿ ಅದಕ್ಕೆ ದಾರಿ ಕೂಡ ಇವರೇ ತೋರಿಸ್ತಾರೆ. ಕಿವಿ ಹತ್ರ ಅಂಕುಶನ ಇಟ್ಕೊಂಡು ಯಾವ್ಯಾವ ಕಡೆ ಕರ್ಕೊಂಡು ಹೋಗ್ಬೇಕು ಅಂತ ನಿಧಾನ ಕರ್ಕೊಂಡು ಹೋಗ್ತಾರೆ. ಮತ್ತು ಆನೆ ಮೇಲೆ ಕೂತ್ಕೊಂಡು ಕಮಾಂಡ್ ಕೂಡ ಮಾಡ್ತಾರೆ ಗೊತ್ತದು. ಈ ಕಣ್ಣೀರು ಆನೆಗಳೇ ಒಂದೊಂದ್ಸತಿ ಹೇಳಿದ ಮಾತು ಕೇಳೋದಿಲ್ಲ, ಆದರೆ ಇದು ಗ್ರೇಟ್ ಅಂತಲೇ ಹೇಳ್ಬೋದು. ತನ್ನ ಮಾವುತನ ಪಾಲನೆಯನ್ನು ಕ್ಲೀನಾಗಿ ಅಚ್ಚುಕಟ್ಟಾಗಿ ಕೇಳುವಂಥ ಆನೆ. ವೆಂಕಟೇಶಣ್ಣ ಪರವಾಗಿಲ್ಲ, ಬೇಗ ಹೋಗ್ಬಿಟ್ಟಿದೆ ನಿಮ್ಗೆ.
ನೋಡಿ ಹೆಂಗೆ ಕುತ್ಕೊಂಡ್ರು.
ಬಾಯ್ ಮೌಸೆ ಬಾಯ್.
ಓ ನೋಡಿ ಎಷ್ಟು ಚೆನ್ನಾಗಿ ಟ್ರೈನಿಂಗ್ ಕೊಟ್ಟಿದ್ದಾರೆ. ಇಲ್ಲಿ ಗಂಟೆ ಬರ್ತಾ ಇದೆ ಅದು ಹಾರಿಸ್ತಾ ಇರೋದು. ಬಾ ಸೂಪರ್.
मस्त. आईला पाठवूया काय आपण?
ಸೊ ಇಲ್ಲಿ ನೋಡ್ತಾ ಇರ್ಬೋದು, ಕಯಾಕಿಂಗ್ ಕೂಡ ಇದೆ ಇಲ್ಲಿ. ಬೋಟಿಂಗ್ ಎಲ್ಲ ಕರ್ಕೊಂಡು ಹೋಗ್ತಾರೆ ಇಲ್ಲೂ ಕೂಡ. ಬಟ್ ಇದು ಈ ಕ್ಯಾಂಪಿಂದ ಅಲ್ಲ, ಇದರಿಂದ ಪಾರ್ಕಿಂದ ಬರಬೇಕಾಗುತ್ತೆ ಒಳಗಡೆಗೆ. ಒಂದು ಒಳ್ಳೆ ಆನೆ ಶಿಬಿರ ಅಂತಲೇ ಹೇಳ್ಬೋದು. ಚೆನ್ನಾಗಿ ಇಂಪ್ರೂವ್ ಮಾಡಿದ್ದಾರೆ ಕೂಡ. ಟೋಟಲ್ ಆರು ಆನೆಗಳು ನಮ್ಮ ಈಶ್ವರ, ಲಕ್ಷ್ಮಣ, ರಾಮ, ವಿಕ್ರಮ, ಏಕದಂತ, ಕರ್ಣ, ಇಷ್ಟು ಆನೆಗಳಿದ್ದಾವೆ ಇಲ್ಲಿ. ಸೊ ನೋಡಿದ್ರಲ್ಲ ಇವತ್ತಿನ ವಿಡಿಯೋ, ಹಾರಂಗಿ ಆನೆ ಶಿಬಿರ ಆನೆಗಳದ್ದು ವಿಡಿಯೋ. ನಮ್ಮ ಈಶ್ವರ ಆನೆ ಮತ್ತು ಲಕ್ಷ್ಮಣ ಆನೆ, ವಿಕ್ರಮ ಮತ್ತು ಕರ್ಣ ಆನೆ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ ಅಂತ ಅಂದ್ಕೊಳ್ತೀನಿ. ಸೊ ನಿಮಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ, ಬಾಯ್.